Hi friends, welcome to new vlog. ಇವತ್ತು ನಾವು ಮಂತ್ರಾಲಯಕ್ಕೆ ಬಂದೀವಿ, ನಾನು ನಮ್ಮ ಫ್ರೆಂಡ್. ಈಗ ಹೊಸ ಕ್ಯಾಮ್ರಾ ತೊಗೊಂಡಿದ್ದಕ್ಕೆ ಅದಕ್ಕೆ ಬಂದೀವಿ. ಇಲ್ಲಿ ಹೆಂಗ ಟೆಸ್ಟಿಂಗ್ ಮಾಡ್ಲಕ್ಕೆ ಕ್ಲಿಯರಿಟಿ. ಬನ್ನಿರಿ, ಇವತ್ತು ಎಲ್ಲ ದರ್ಶನ ಮಾಡಿಸ್ತೀನಿ ಎಲ್ಲ ರಾಘವೇಂದ್ರ ಸ್ವಾಮಿದು. ಬನ್ನಿ ಮಾಡುವಂತ ದರ್ಶನ.
ಈಗ ನೋಡಿ ಮಂತ್ರಾಲಯಕ್ಕೆ ಬಂದೀವಿ.
ಮಹಾದ್ವಾರ ನೋಡ್ರಿ
ಈಗ ಇಲ್ಲಿ ರಾಮನ್ ವಿಗ್ರಹ ಅದ ಇಲ್ಲಿ ನೋಡೋಣ ಬನ್ರಿ.
ಇಲ್ಲಿ ನೋಡ್ರಿ, ಶ್ರೀ ರಾಮನ ವಿಗ್ರಹ ಕೂಡ್ಸ್ಯಾರ ಇಲ್ಲಿ.
ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ ರಾಮನ್ ವಿಗ್ರಹ ಅದ ಇಲ್ಲಿ. ರಾಮ ಪ್ರತಿಷ್ಠಾಪನೆ ಮಾಡ್ಯಾರ. ಈಗ ಮಂತ್ರಾಲಯದಾಗ ಇನ್ನೊಂದು ಪ್ರತಿಷ್ಠಾಪನೆ ಮಾಡ್ಲಕತ್ತಾರ 108 ಫೀಟಿಂದು.
ಹಿಂಗೆ ಒಳಗಡೆ ಹೋಗ್ಬೇಕು.
ಅದು ಕೂಡ ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ್ ಓಪನಿಂಗ್ ಆದ್ಮೇಲೆ ರಾಮನ ಪ್ರತಿಷ್ಠಾಪನೆ ಆದ ಮಂತ್ರಾಲಯದಲ್ಲಿ.
ಈಗ ಹೊಂಟಿವಿ ನೋಡ್ರಿ, ಮಂಚಲಮ್ಮನ ದರ್ಶನ ಮಾಡ್ಕೋತೀವಿ. ಈಗ ಇದ್ದು ನೋಡ್ರಿ ಇಲ್ಲಿ ಹೊರಗಡೆ. ಈ ಮಂಚಲಮ್ಮನ ದರ್ಶನ ಮಾಡ್ಕೊಂಡು ರಾಯರ ದರ್ಶನ ಮಾಡ್ಕೋತೀವಿ.
ಬನ್ನಿ ಈಗ ಮಂಚಲಮ್ಮನ ದರ್ಶನ ಆಯ್ತು, ರಾಯರ ದರ್ಶನ ತೊಗೊಂಬರೋಣ. ಒಳಗೆ ಹೋಗೋಣ ಬನ್ನಿ, ಗುಡಿ ಒಳಗೆ ಹೋಗಿ ಸಿಗೋಣ ಮತ್ತೆ. ಬನ್ನಿ ಹಂಗೆ ನೋಡೋಣ. ಬರೀ ವಿಡಿಯೋ ನೋಡೋದಲ್ಲ, ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ ಎಲ್ಲರಿಗೆ. ನೋಡ್ರಿ ಎಷ್ಟು ಮಸ್ತ್ ಅದ. 360 ಡಿಗ್ರಿ ಆ್ಯಂಗಲ್ನಾಗ ವಿಡಿಯೋ ಶೂಟ್ ಆಗ್ಲಾಗತ್ತದ ಹೊಸ ಕ್ಯಾಮ್ರಾದು. ಮತ್ತು ಕ್ಯಾಮ್ರಾ ಕ್ಲಿಯರಿಟಿ ಹೆಂಗದ ಅಂತ ಒಂದು ಕಮೆಂಟ್ ಮಾಡಿರಿ. ಫುಲ್ ವಿಡಿಯೋ ನೋಡಿರಿ, ಕೊನೆವರೆಗೆ ನೋಡಿರಿ. ಈಗ ಬನ್ನಿ ಗುಡಿ ಸರೌಂಡಿಂಗ್ ಎಲ್ಲ ನೋಡಿಕೊಂಡು ಧರ್ಮ ದರ್ಶನಕ್ಕೆ ಹೋಗೋಣ. ನೋಡಿ ಎಷ್ಟು ಭಕ್ತರು ಬಂದಾರ. ಮಂಗಳವಾರ ಇದ್ದಕ್ಕೆ ಅಷ್ಟು ಜನ ಇಲ್ಲ, ಗುರುವಾರ ದಿವಸ ಭಾಳಷ್ಟು ಜನ ಇರ್ತಾರೆ, ಗುರುವಾರ ಮತ್ತು ಸಂಡೇ ದಿವಸ. ಬನ್ನಿ ಈಗ ಎಲ್ಲ ಸರೌಂಡಿಂಗ್ ನೋಡ್ಕೊಳ್ಳಿ, ಮತ್ತು ಸರೌಂಡಿಂಗ್ ನೋಡ್ಕೊಳ್ಳಿ ಈಗ ಮತ್ತು ದರ್ಶನಕ್ಕೆ ಹೋಗೋಣ ಅಂತ. ಈಗ ಸರೌಂಡಿಂಗ್ ನೋಡ್ಕೊಂಡ ತಕ್ಷಣ ನೀವು ನೋಡ್ಬೋದು ಎಲ್ಲ ಹಿಂದೆ ಊಟದ ಹಾಲ್ ಇದೆ. ಯಾರೇ ಬಂದರೂ ಅವರಿಗೆ ಊಟದ ವ್ಯವಸ್ಥೆ ಇರುತ್ತೆ.
ಈಗ ಒಳಗಡೆ ಬಂದೀವಿ, ಈಗ ದರ್ಶನ ಮಾಡ್ಕೊಂಡ್ ಬರೋಣ.
ಫ್ರೆಂಡ್ಸ್, ಈಗ ದರ್ಶನಕ್ಕೆ ಹೋಗಿ ಬಂದೀವಿ. ಈಗ ಇದೇ ರೀತಿ ಸಪೋರ್ಟ್ ಮಾಡಿರಿ, ಕೊನೆವರೆಗೂ ನೋಡ್ರಿ ಎಲ್ಲ ವಿಡಿಯೋ. ಮತ್ತು ಹೊಸ ವ್ಲಾಗ್ನಾಗ ಬರ್ತೀವಿ ಅಂತ.
ಕೊಡು, ಇಲ್ಲಾಂದ್ರೆ ನಾವು ಮಾಡ್ತೀವಿ.
ಇಲ್ಲಿ ಆಕಳ ಅವ. ಈಗ ಬಾಳೆಹಣ್ಣು ತೊಗೊಂಡಿವಿ. ಈಗ ಇಲ್ಲಿ ಆಕಳಕ್ಕೆ ತಿನ್ಸಂ ಬನ್ರಿ. ಇಲ್ಲಿ ಬಾಳೆಹಣ್ಣು ಈಗ ನಮ್ಮ ದೋಸ್ತ್ ತಿನ್ನಿಸ್ತಾನೆ. ಈಗ ತಿನ್ನಿಸ್ಲಿ, ಆಮೇಲೆ ನಾವು ತಿನ್ಸಮ್ಮ. ಬಾ.
ಆಯ್ತು, ಈಗ ಮತ್ತು ಹೊಸ ವ್ಲಾಗ್ನಾಗ ಸಿಗೋಣ ಅಂತ.
ಮತ್ತೆ ಒತ್ತಿ ಒತ್ತಿದೆ.
ಬನ್ನಿ ಹೋಗೋಣ ಈಗ. ಆಯ್ತು, ಈಗ ಹೊಂಟಿವಿ ಮಂತ್ರಾಲಯದಿಂದ. ಮತ್ತು ಹೊಸ ವ್ಲಾಗ್ನಾಗ ಸಿಗೋಣ. ಕೊನೆವರೆಗೆ ನೋಡಿದವರಿಗೆ ಧನ್ಯವಾದಗಳು. See you, tata, bye bye. ಮತ್ತು ಹೊಸ ವ್ಲಾಗ್ನಾಗ ಬರೋಣ ಅಂತ ನಾಡ್ದ.